ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಬಗ್ಗೆ, ಯಾವ ಅರ್ಜಿ ಸಲ್ಲಿಸುವ ಬಗ್ಗೆ, ಏನೆಲ್ಲ ದಾಖಲಾತಿಗಳು ಬೇಕಾಗುತ್ತೆ, ಕೊನೆಯ ದಿನಾಂಕ ಎಷ್ಟು, ಪರೀಕ್ಷೆಯ ವಿಧಾನ ಯಾವ ರೀತಿ ಇರುತ್ತೆ, ಪರೀಕ್ಷೆಯಲ್ಲಿ ಎಷ್ಟು ಲ್ಯಾಂಗ್ವೇಜ್ಗಳಲ್ಲಿ ನಾವು ಎಕ್ಸಾಮಿನೇಷನ್ ಬರೀಬಹುದು, ಆಮೇಲೆ ಪರೀಕ್ಷಾ ವಿಷಯಗಳ ಬಗ್ಗೆ ಆಗಿರಲಿ, ಆಮೇಲೆ ಕೊನೆಯದಾಗಿ ಈ ಒಂದು ನವೋದಯ ವಿದ್ಯಾಲಯಕ್ಕೆ ಬೇಕಾಗುವ ದಾಖಲಾತಿಗಳ ಬಗ್ಗೆ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋರಾಗ್ತೀರ. ಮುಖ್ಯವಾಗಿ ಯಾವೆಲ್ಲ ಹೊಸ ನೋಡುಗರಿದ್ದೀರಾ, ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಈ ರೀತಿ ಇಂಪಾರ್ಟೆಂಟ್ ಆಗಿರುವಂಥ ಎಜುಕೇಷನ್ ರಿಲೇಟೆಡ್ ಅಪ್ಡೇಟ್ಗಳು ಮುಂದೆ ಕೂಡ ಅಪ್ಡೇಟ್ ಆಗ್ತಾ ಇರುತ್ತೆ. ಹಾಗಾದರೆ ಒಂದನೇದಾಗಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 16/9/2024 ಇದೆ. ಅಂದರೆ 16 ಸೆಪ್ಟೆಂಬರ್ 2024 ಇದೆ. ಪ್ರತಿಯೊಬ್ಬ ಪೋಷಕರೇ ಇದು ಗಮನವಹಿಸಬೇಕು. ಓಕೆ, ಆಮೇಲೆ ಅರ್ಹತೆ ಏನು, ಈ ಒಂದು ಅರ್ಜಿ ಸಲ್ಲಿಸಲು ಅರ್ಹತೆ ಏನು? ವಿದ್ಯಾರ್ಥಿಯು ಈ ವರ್ಷ ಅಂದರೆ 2024ರಲ್ಲಿ 5ನೇ ತರಗತಿ ಕಲಿಯುತ್ತಿರಬೇಕು. ಅದು ಯಾವುದೇ ಒಂದು ಮೀಡಿಯಂ ಆಗಿರಲಿ, ಉರ್ದು ಆಗಿರಲಿ, ಕನ್ನಡ ಆಗಿರಲಿ, ಇಂಗ್ಲೀಷ್ ಮೀಡಿಯಂ ಆಗಿರಲಿ, ಯಾವುದೇ ಒಂದು ಮೀಡಿಯಂ ಆಗಿರಲಿ, ಆ ಒಂದು ವಿದ್ಯಾರ್ಥಿಯು 5ನೇ ತರಗತಿ ಕಲಿಯುತ್ತಿರಬೇಕು. 5ನೇ ತರಗತಿ ಕಲಿತಾ ಇದ್ರೆ ಮಾತ್ರ ಅಪ್ಲಿಕೇಶನ್ ಸಲ್ಲಿಸಲು ಸಾಧ್ಯ. ಅದರಂತೆ ಇನ್ನೊಂದು ಮುಖ್ಯವಿರುವಂಥ ಒಂದು ನೋಟ್ ಕೊಟ್ಟಿದ್ದಾರೆ. ಅಭ್ಯರ್ಥಿಯ ಅಂದರೆ ವಿದ್ಯಾರ್ಥಿಯ ಹುಟ್ಟಿದ ದಿನಾಂಕ, ಒಂದು ದಿನಾಂಕ ನೋಡಿ, 1/5/2013ರಿಂದ 31/7/2015 ಒಳಗಡೆ ಇರಬೇಕು. 1/5/2013ರಿಂದ 31/7/2015 ಒಳಗಡೆ ಡೇಟ್ ಆಫ್ ಬರ್ತ್ ಇರಬೇಕು. ಈ ಡೇಟ್ ಆಫ್ ಬರ್ತ್ ಒಳಗಿರುವಂಥ ಅಭ್ಯರ್ಥಿಗಳಿಗೆ ಮಾತ್ರ ಅಪ್ಲಿಕೇಶನ್ ಸಪೋರ್ಟ್ ಆಗುತ್ತೆ, ಇಲ್ಲದಿದ್ದರೆ ಅಪ್ಲಿಕೇಶನ್ ಸಪೋರ್ಟ್ ಆಗೋದಿಲ್ಲ. ಅದರ ಬಗ್ಗೆ ಇದೊಂದು ನವೋದಯ ವಿದ್ಯಾಲಯದ ಒಂದು ಇನ್ಫಾರ್ಮೇಷನ್ ಬುಲೆಟಿನಲ್ಲಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದರಂತೆ ಪರೀಕ್ಷಾ ವಿಷಯಗಳು ನೋಡಿ, ವಿದ್ಯಾರ್ಥಿಗಳಿಗೆ ಈ ಒಂದು ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ವಿಷಯಗಳು ಒಂದು ಹಿಂದಿ, ಇಂಗ್ಲೀಷ್ ಆಗಿರಲಿ, ಕನ್ನಡ ಆಗಿರಲಿ, ತೆಲುಗು ಆಗಿರಲಿ, ಮರಾಠಿ, ಉರ್ದು, ಮಲಯಾಳಂ, ತಮಿಳ್, ಈ ಎಲ್ಲ ಭಾಷೆಗಳಲ್ಲಿ ಎಕ್ಸಾಮಿನೇಷನ್ ಇರುತ್ತೆ. ಅಂದರೆ ನೀವು ಪರ್ಟಿಕ್ಯುಲರ್ ಆಗಿ ಒಂದು ಭಾಷೆಯನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ಅಪ್ಲಿಕೇಶನ್ ಹಾಕುವಾಗ ಯಾವ ಒಂದು ಭಾಷೆಯಲ್ಲಿ, ಇಂಗ್ಲೀಷ್ನಲ್ಲಿ ಎಕ್ಸಾಮ್ ಬರೀತಾರಾ ನಿಮ್ಮ ವಿದ್ಯಾರ್ಥಿ, ನಿಮ್ಮ ಮಕ್ಕಳು ಇಂಗ್ಲೀಷ್ನಲ್ಲಿ ಎಕ್ಸಾಮ್ ಬರೀತಾರಾ ಅಥವಾ ನಿಮ್ಮ ಕನ್ನಡದಲ್ಲಿ ಎಕ್ಸಾಮ್ ಬರೀತಾರಾ, ಹಿಂದಿಯಲ್ಲಿ ಬರೀತಾರಾ, ಉರ್ದುವಲ್ಲಿ ಬರೀತಾರಾ ಅನ್ನೋ ಬಗ್ಗೆ ನೀವು ಸ್ಪಷ್ಟನೆ ಆ ಒಂದು ಸರ್ಟಿಫಿಕೇಟಲ್ಲಿ ಕೂಡ ಮೆನ್ಷನ್ ಮಾಡಿರ್ಬೇಕಾಗುತ್ತೆ. ಅಪ್ಲಿಕೇಶನ್ ಸಲ್ಲಿಸುವಾಗ ಕೂಡ ಅಲ್ಲಿ ಸರಿಯಾಗಿ ಎಂಟರ್ ಮಾಡಬೇಕಾಗುತ್ತೆ. ಒಂದು ಸಲ ನೀವು ಎಂಟರ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಚೇಂಜಸ್ ಆಗೋದಿಲ್ಲ. ಓಕೆ, ವಿದ್ಯಾರ್ಥಿಗಳಿಗೆ ಇಂಗ್ಲೀಷ್ ಮೀಡಿಯಂನಲ್ಲಿ ನೀವು ಅಭ್ಯಾಸ ಮಾಡಿಸಿ ನೀವು ಅಲ್ಲಿ ಕನ್ನಡ ಎಕ್ಸಾಮಿನೇಷನ್ ತೆಗೆದುಕೊಂಡ್ರೆ ಅಲ್ಲಿ ವಿದ್ಯಾರ್ಥಿಗೆ ತೊಂದರೆ ಆಗುತ್ತೆ. ಅದೇ ರೀತಿ ವಿದ್ಯಾರ್ಥಿ ಕನ್ನಡ ಮೀಡಿಯಂದಲ್ಲಿ ಅಭ್ಯಾಸ ಮಾಡಿಸಿ ಇಂಗ್ಲೀಷ್ ಕ್ವಶನ್ ಪೇಪರ್ ಅಂತ ನೀವು ಸೆಲೆಕ್ಟ್ ಮಾಡಿದ್ರೆ ಅದು ಕೂಡ ತೊಂದರೆ ಆಗುತ್ತೆ. ನೀವು ಈ ಒಂದು ಕ್ವಶನ್ ಪೇಪರ್, ಈ ಒಂದು ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡುವಾಗ ನಿಮ್ಮ ವಿದ್ಯಾರ್ಥಿಯ ಅಂದರೆ ಮಕ್ಕಳ ಆ ಒಂದು ಮುಖ್ಯೋಪಾಧ್ಯಾಯರಿಗಾಗಿರಲಿ, ಆ ಒಂದು ಶಿಕ್ಷಕರಿಗೆ ಕೇಳಿ ಇದನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದರಂತೆ ಹಾಗಾದರೆ ಈ ಒಂದು ನವೋದಯ ಎಕ್ಸಾಮಿನೇಷನ್ ದಿನಾಂಕ ಎಷ್ಟು, ಎಕ್ಸಾಮ್ ಯಾವಾಗಿದೆ? ನವೋದಯ ಎಕ್ಸಾಮ್ ಇರೋ ದಿನಾಂಕ 18/1/2025, 18 ಜನವರಿ 2025ಕ್ಕೆ ಈ ಒಂದು ಎಕ್ಸಾಮಿನೇಷನ್ ಇರುತ್ತೆ. ಬೆಳಗ್ಗೆ 11:30ರಿಂದ 1:30ರವರೆಗೆ 2 ಗಂಟೆ ಕಾಲಾವಕಾಶದಲ್ಲಿ ಈ ಒಂದು ಎಕ್ಸಾಮಿನೇಷನ್ ಇರುತ್ತೆ. ಅದರಂತೆ 3 ವಿಭಾಗದಲ್ಲಿ ಪರೀಕ್ಷೆ ಇರುತ್ತೆ. ಈ ಒಂದು ಪರೀಕ್ಷೆ ಬಹು ಆಯ್ಕೆಯ ಪ್ರಶ್ನೆಗಳು ಒಳಗೊಂಡಿರುತ್ತೆ. ಒಂದು ಪ್ರಶ್ನೆಗೆ ಕೊಟ್ಟು 4 ಆನ್ಸರ್ ಕೊಟ್ಟಿರ್ತಾರೆ, ಅದನ್ನು ಜಸ್ಟ್ ನೀವು OMR ಶೀಟಲ್ಲಿ ಟಿಕ್ ಮಾಡಬೇಕಾಗತ್ತೆ ವಿದ್ಯಾರ್ಥಿ. ಅದರಂತೆ type of test, number of the questions and marks and duration ನೋಡಿ. ಒಂದೊಂದು ಮೆಂಟಲ್ ಎಬಿಲಿಟಿ 40 ಕ್ವಶನ್ಸ್ಗಳಿಗೆ 50 ಮಾರ್ಕ್ಸ್ ಇರುತ್ತೆ, 60 ನಿಮಿಷ ಕಾಲಾವಕಾಶ ಕೊಟ್ಟಿರ್ತಾರೆ, ಒಂದೇ ವೇಳೆಯಲ್ಲಿ ಇರುತ್ತೆ. ಓಕೆ, ಅರ್ಥಮೆಟಿಕ್ ಟೆಸ್ಟ್ ಇರುತ್ತೆ, 20 ಕ್ವಶನ್ಸ್ ಕೊಟ್ಟಿರ್ತಾರೆ, 25 ಅಂಕಗಳಿಗೆ 30 ನಿಮಿಷ ಕಾಲಾವಕಾಶ ಇರುತ್ತೆ. ಆಮೇಲೆ ಲ್ಯಾಂಗ್ವೇಜ್ ಟೆಸ್ಟ್ ಇರುತ್ತೆ, ಅದಕ್ಕೂ ಕೂಡ 20 ಕ್ವಶನ್ ಇರುತ್ತೆ, 25 ಮಾರ್ಕ್ಸ್ ಇರುತ್ತೆ, ಆಮೇಲೆ 30 ನಿಮಿಷ ಕಾಲಾವಕಾಶ ಇರುತ್ತೆ. ಒಟ್ಟಿನಲ್ಲಿ ನಂಬರ್ ಆಫ್ ಕ್ವಶನ್ಸ್ ಒಟ್ಟು ಪ್ರಶ್ನೆಗಳ ಸಂಖ್ಯೆ 80 ಇರುತ್ತೆ, ಒಟ್ಟು ಅಂಕಗಳು 100. ಅದರಂತೆ ನಿಮ್ಮ ಒಂದು ಪರೀಕ್ಷೆ ಬರೆಯುವ ಅವಧಿ 2 ಗಂಟೆಗಳು. ಹಾಗಾದರೆ ಈಗ ಮುಖ್ಯವಾಗಿ ಈ ಒಂದು ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳೇನು, ಇದು ವಿದ್ಯಾರ್ಥಿಗಳು ಆ ಒಂದು ಪೋಷಕರು ಗಮನವಹಿಸಿ. ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಬೇಕಾಗುತ್ತೆ. ವಿದ್ಯಾರ್ಥಿಯ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಕೂಡ ಲಿಂಕ್ ಇರಬೇಕು. ಆಮೇಲೆ ವಿದ್ಯಾರ್ಥಿಯ OBC, SC, ST ಅಥವಾ EWS certificate ಬೇಕಾಗುತ್ತೆ. OBC, SC, ST or EWS certificate ಇದಕ್ಕೆ ಕಂಪಲ್ಸರಿಯಾಗಿ ಬೇಕಾಗುತ್ತೆ. ನಿಮ್ಮ ಕರ್ನಾಟಕದಲ್ಲಿ ತೆಗೆದುಕೊಂಡಿರುವಂಥ ಕಾಸ್ಟ್ ಇನ್ಕಮ್ ಇದಕ್ಕೆ ಅಪ್ಲಿಕೇಬಲ್ ಆಗಲ್ಲ. ಒಂದು ವೇಳೆ ನೀವು ಮುಂದೆ ಸೆಲೆಕ್ಷನ್ ಆದರೆ, ಆ ವಿದ್ಯಾರ್ಥಿ ನವೋದಯದಲ್ಲಿ ಏನಾದರೂ ಸೆಲೆಕ್ಷನ್ ಆದರೆ ಕಾಸ್ಟ್ ಇನ್ಕಮಲ್ಲಿ ಕನ್ಸಿಡರ್ ಮಾಡೋದಿಲ್ಲ. ಅದೇ ಕಾರಣಕ್ಕಾಗಿ ನೀವು OBC certificate ತೆಗೆಸಬೇಕಾಗತ್ತೆ. OBC caste ನಿಮ್ಗೆ ಅನ್ವಯಿಸ್ತಾ ಇದ್ದರೆ OBC certificate ತೆಗೆಸಬೇಕು, ಅಥವಾ SC ಇದ್ದರೆ SC ಹಾಗೂ ST ಇದ್ದರೆ ST, ಈ ರೀತಿ ಸರ್ಟಿಫಿಕೇಟ್ಗಳನ್ನು ಇಂಗ್ಲೀಷ್ನಲ್ಲಿ ತೆಗೆಸಿರ್ಬೇಕಾಗತ್ತೆ. ಯಾಕಂದರೆ ಇದು ಸೆಂಟ್ರಲ್ ಗೌರ್ಮೆಂಟ್ ಇರೋದ್ರಿಂದ ಇಂಗ್ಲೀಷ್ನಲ್ಲಿ ಮಾತ್ರ ಅಲ್ಲಿ ಕನ್ಸಿಡರ್ ಮಾಡ್ತಾರೆ. ಓಕೆ, ಆಮೇಲೆ ವಿದ್ಯಾರ್ಥಿಯ ಇತ್ತೀಚಿನ ಭಾವಚಿತ್ರ, ಈ ಒಂದು ಪಾಸ್ಪೋರ್ಟ್ ಅಳತೆಯ ಫೋಟೋ ತೆಗೆದುಕೊಂಡಿರ್ಬೇಕಾಗತ್ತೆ. ಕನಿಷ್ಠ 8 ಕಾಪಿ ತೆಗೆದುಕೊಳ್ಳಿ. ಅದರಲ್ಲಿ ಅಪ್ಲಿಕೇಶನ್ ಹಾಕೊಳ್ಳೋದು ಬೇಕಾಗುತ್ತೆ. ಆಮೇಲೆ ಸೆಲೆಕ್ಷನ್ ಟೈಮಲ್ಲಿ ಕೂಡ ಕೇಳ್ತಾರೆ. ಒಟ್ಟಿನಲ್ಲಿ 2024ರಲ್ಲಿ ಈ ವರ್ಷ ತೆಗೆದುಕೊಂಡಿರುವಂಥ ಫೋಟೋ, ಯಾಕಂದರೆ ಬಹಳಷ್ಟು ಪೋಷಕರು 2 ವರ್ಷ ಹಿಂದಿನದು ಅಥವಾ 2023ರಲ್ಲಿ 22ರಲ್ಲಿ ತೆಗೆದುಕೊಂಡಿರುವಂಥ ಫೋಟೋನು ಇದಕ್ಕೆ ಅಪ್ಲೋಡ್ ಮಾಡ್ತಾರೆ, ಅದು ತಪ್ಪು. ಈ ವರ್ಷ 2024ರಲ್ಲಿ ವಿದ್ಯಾರ್ಥಿಯ ಡ್ರೆಸ್ನಲ್ಲಿ ಒಂದು ಫೋಟೋ ತೆಗೆಸಿ ನೀಟಾಗಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಆಮೇಲೆ ನೋಡಿ, ನವೋದಯ ಅರ್ಜಿ ನಮೂನೆ, ಆ ಒಂದು ಇದು ನವೋದಯ ವೆಬ್ಸೈಟಲ್ಲಿ ಈ ಒಂದು ಅರ್ಜಿ ನಮೂನೆ ಕೊಟ್ಟಿರ್ತಾರೆ. ಆ ಒಂದು ಅರ್ಜಿ ನಮೂನೆಯನ್ನು ನಿಮ್ಮ ಮುಖ್ಯೋಪಾಧ್ಯಾಯರಂತ ಫಿಲಪ್ ಮಾಡಿಕೊಂಡು ಸಿಗ್ನೇಚರ್ ಮಾಡಿಕೊಂಡು ಅದಕ್ಕೆ ಈ ಒಂದು ಅಪ್ಲಿಕೇಶನ್ ಹಾಕುವಾಗ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದು ತಿಳಿಸಿದ್ದಾರೆ. ಓಕೆ, ಅದರಂತೆ ವಿದ್ಯಾರ್ಥಿಯ ಸಹಿ, ಬಹಳಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತೀರಾ, ಆ ವಿದ್ಯಾರ್ಥಿಗಳಿಗೆ ಒಂದು ರೂಲ್ ಇರುವಂಥ ಸಹಿ, ರೂಲ್ ಇರುವಂಥ ಒಂದು ಹಾಳೆಯಲ್ಲಿ ಸಹಿ ಮಾಡ್ತಾರೆ, ಇದು ತಪ್ಪು. ವಿದ್ಯಾರ್ಥಿಗಳು ಬಿಳಿ ಹಾಳೆಯಲ್ಲಿ ಸಹಿ ಮಾಡಿರಬೇಕು, ವಿದ್ಯಾರ್ಥಿಯ ಸಹಿ ಬಿಳಿ ಹಾಳೆಯಲ್ಲಿ ಮಾಡಿರ್ಬೇಕಾಗುತ್ತೆ. ಅದರಂತೆ ವಿದ್ಯಾರ್ಥಿಯ ತಂದೆ ಅಥವಾ ತಾಯಿಯ ಸಹಿ ಕೂಡ ಬಿಳಿ ಹಾಳೆಯಲ್ಲಿ ಮಾಡಿರಬೇಕು. ಅದು ರೂಲ್ ಇರುವಂಥ ಹಾಳೆಯಲ್ಲಿ ಮಾಡಿದರೆ ಅದಕ್ಕೆ ಕನ್ಸಿಡರ್ ಮಾಡೋದಿಲ್ಲ. ವಿದ್ಯಾರ್ಥಿಯ ಜನ್ಮ ದಿನಾಂಕ ಪ್ರಮಾಣಪತ್ರ, ಆಫ್ಟರ್ ನೀವು ಏನಾದರೂ ಎಕ್ಸಾಮಿನೇಷನ್ ಉತ್ತಮವಾಗಿ ಎಕ್ಸಾಮಿನೇಷನ್ ಬರೆದು ವಿದ್ಯಾರ್ಥಿ ತೇರ್ಗಡೆ ಆದರೆ ಅವರಿಗೆ ಜನ್ಮ ದಿನಾಂಕ ಪ್ರಮಾಣಪತ್ರ ಕೂಡ ಕೇಳ್ತಾರೆ. ಅಪ್ಲಿಕೇಶನ್ ಹಾಕಲು ಕೂಡ ನಿಮ್ಮ ಜನ್ಮ ದಿನಾಂಕ ಪ್ರಮಾಣಪತ್ರ ಕೂಡ ಅವಶ್ಯಕವಾಗಿ ಬೇಕಾಗುತ್ತೆ, ವಿದ್ಯಾರ್ಥಿಯ ಜನ್ಮ ದಿನಾಂಕ ಪ್ರಮಾಣಪತ್ರ. ಅದರಂತೆ ವಿದ್ಯಾರ್ಥಿಯ ಇಂಗ್ಲೀಷ್ನಲ್ಲಿ ತೆಗೆದುಕೊಂಡಿರುವಂಥ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಕೂಡ ಕೇಳಿದ್ದಾರೆ. ಈ ವರ್ಷ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಕೇಳಿದ್ದಾರೆ. ಹೋದ ವರ್ಷ ಡೊಮಿಸೈಲ್ ಸರ್ಟಿಫಿಕೇಟ್ ಕೇಳಿದರು, ಆದರೆ ಈ ವರ್ಷ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಕೇಳಿದ್ದಾರೆ. ನಿಮ್ಮ ವಿದ್ಯಾರ್ಥಿ ಮಕ್ಕಳು ಏನಾದರೂ ಸೆಲೆಕ್ಟ್ ಆದರೆ ನಿಮ್ಮ ಇವೆಲ್ಲ ಡಾಕ್ಯುಮೆಂಟ್ಸ್ಗಳು ಕೂಡ ಅಲ್ಲಿ ಸಬ್ಮಿಟ್ ಮಾಡೋದಿರುತ್ತೆ. ಆದ ಕಾರಣಕ್ಕಾಗಿ ಅಡ್ವಾನ್ಸ್ ತೆಗೆದುಕೊಂಡೆ ಅಪ್ಲಿಕೇಶನ್ ಹಾಕಿಕೊಳ್ಳಿ. ಇನ್ನೂ ಕಾಲಾವಕಾಶ ಬಹಳಷ್ಟು ಇದೆ, ಆದಷ್ಟು ಬೇಗನೆ ಪ್ರತಿಯೊಬ್ಬ ಪೋಷಕರು ಈ ಒಂದು ಅಪ್ಲಿಕೇಶನ್ ಹಾಕೋರಿದ್ರೆ ಆದಷ್ಟು ಬೇಗನೆ ಅಪ್ಲಿಕೇಶನ್ ಹಾಕಿಕೊಳ್ಳಿ. ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬ ಪೋಷಕರಲ್ಲಿ ಕೂಡ ಸೆಂಡ್ ಮಾಡಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಮತ್ತು ಇನ್ನಿತರ ಎಕ್ಸಾಮಿನೇಷನ್ ಯಾವ ರೀತಿ ಬರೀಬೇಕಾಗುತ್ತೆ, ಮೆಂಟಲ್ ಎಬಿಲಿಟಿ ಅಂದರೆ ಯಾವೆಲ್ಲ ಕ್ವಶನ್ಸ್ಗಳು ಕೇಳ್ಬೋದು ಅನ್ನೋ ಬಗ್ಗೆ ಕೆಲವೇ ದಿವಸಗಳಲ್ಲಿ ವಿಡಿಯೋ ಕೂಡ ಅಪ್ಡೇಟ್ ಮಾಡ್ತೇನೆ. ಧನ್ಯವಾದಗಳು.